ಆಂಧ್ರ ಪ್ರದೇಶದಲ್ಲಿ ಖಾಸಗಿ ಬಸ್ ಘೋರ ದುರಂತ ಪ್ರಕರಣ ಪ್ರಯಾಣಿಕರ ಜೀವದ ಜೊತೆ ಚಲಾರ್ಥವಾಟ ಟ್ರಾವೆಲ್ಸ್ ಅನ್ನೋ ಪ್ರಶ್ನೆ ಬಸ್ನ ಫಿಟ್ನೆಸ್ ಅವಧಿ ಮುಗಿದಿದ್ರು ಕೂಡ ಡೋಂಟ್ ಕೇರ್ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಬಸ್ನ ಫಿಟ್ನೆಸ್ ಅವಧಿ ಮುಕ್ತಾಯ ಆಗಿ ಹೋಗಿದೆ ಎಂಟು ತಿಂಗಳು ಕಳೆದ್ರೂ ಫಿಟ್ನೆಸ್ ಟೆಸ್ಟ್ ಅನ್ನ ಮಾಡಿಸೇ ಇಲ್ಲ ಟ್ರಾವೆಲ್ಸ್ನವರು ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಇನ್ಶೂರೆನ್ಸ್ ಅವಧಿ ಮುಕ್ತಾಯ ಆಗಿದೆ ಪೊಲೀಸರ ತನಿಖೆಯ ವೇಳೆ ಸ್ಫೋಟಕ ಮಾಹಿತಿ ಬಹಿರಂಗ ಆಗಿರೋದು ಪಠಾಣ ಚಿರುವಿನಲ್ಲಿ ಇರುವಂಥ ಕಾವೇರಿ ಟ್ರಾವೆಲ್ಸ್ ಮುಖ್ಯ ಕಚೇರಿ ನೋಡಿ ನಾನು ಆಗಲೇ ಹೇಳ್ತಾ ಇದ್ದೆ ಈ ಬಸ್ನ ಮೇಂಟೆನೆನ್ಸ್ಗಳು ಮಾಡದೇ ಇರೋದು ಕೂಡ ಎಷ್ಟೋ ಅವಘಡಗಳಿಗೆ ಅಪಘಾತಗಳಿಗೆ ಕಾರಣ ಇತ್ತೀಚೆಗೆ ಒಂದು ಬಸ್ನಲ್ಲಿ ಎ ಸಿ ಕೋಚ್ ಆಗಿತ್ತು ಅದು ಎ ಸಿ ಅಲ್ಲದೆ ಇರೋ ಬಸ್ ಆದ್ರೂ ಕೂಡ ಅದನ್ನು ಎ ಸಿ ಆಗಿ ಪರಿವರ್ತನೆ ಎಲ್ಲ ಮಾಡಿಬಿಟ್ಟಿದ್ರು ಅದರಿಂದ ಅವಘಡ ಸಂಭವಿಸಿತ್ತು ಅಲ್ಲೂ ಕೂಡ ಬೆಂಕಿ ಹೊತ್ಕೊಂಡಿತ್ತು ಇಲ್ಲಿ ನೋಡಿದ್ರೆ ಮೇಂಟೆನೆನ್ಸೇ ಇಲ್ಲ ಫಿಟ್ನೆಸ್ ಇಲ್ಲ ಇನ್ಶೂರೆನ್ಸ್ ಇಲ್ಲ ಏನೂ ಇಲ್ಲ ಆದರೂ ಕೂಡ ಇವರು ಟ್ರಾವೆಲ್ಸನ್ನು ನಡೆಸ್ತಾ ಇದ್ದಾರೆ ನಲವತ್ತರಿಂದ ನಲವತ್ತೆರಡು ಜೀವವನ್ನು ಹೊತ್ಕೊಂಡು ಸಂಚಾರ ಮಾಡುವಂಥ ಬಸ್ಸನ್ನು ಮೇಂಟೇನ್ ಮಾಡೋಲ್ಲ ಅಂತ ಹೇಳಿದ್ರೆ ಇದನ್ನು ಏನಂತ ಕರಿಬೇಕು ನಿರ್ಲಕ್ಷ್ಯ ಅಂತ ಕರಿಬೇಕು ದುರಹಂಕಾರ ಅಂತ ಕರಿಬೇಕು ಏನಂತ ಕರಿಬೇಕು ಹೇಳಿ ನಿಮ್ಮ ನಿಮ್ಮ ಟ್ರಾವೆಲ್ಸನ್ನು ನೀವು ಮೇಂಟೈನ್ ಮಾಡ್ದೇನೆ ಅದನ್ನು ಸಂಚಾರ ಮಾಡಕ್ಕೆ ಬಿಡ್ತೀರಾ ಜನರ ಜೀವ ಜೊತೆಗೆ ಚೆಲ್ಲಾಟ ಆಡ್ತೀರಾ ಅಂತ ಅಂದರೆ ಯಾವ ರೀತಿ ಕಠಿಣ ಶಿಕ್ಷೆ ಆಗಬೇಕು ನಿಮಗೆ ಏನೇ ಶಿಕ್ಷೆ ವಿಧಿಸಿದ್ರು ಕಮ್ಮಿನೇ ಇವತ್ತು ಇಪ್ಪತ್ತು ಮಂದಿ ಸಜೀವ ದಹನ ಹಾಕಿದಾರಲ್ಲ ಆ ಸಾವಿನ ಜವಾಬ್ದಾರಿಯನ್ನು ಯಾರು ಹೊತ್ಕೊಳ್ತಾರೆ ಯಾರು ಹೊಣೆ ಎತ್ಕೊಳ್ತಾರೆ ಇವಾಗ ಹೋಗಿರೋ ಜೀವ ವಾಪಸ್ ಬರುತ್ತಾ ಅಥವಾ ಆ ಕುಟುಂಬದವರಿಗೆ ಜೀವ ವಾಪಸ್ ತಂದ್ಕೊಳೋದಕ್ಕಾಗತ್ತಾ ಯಾಕೆ ಪದೇ ಪದೇ ಮೇಂಟೆನೆನ್ಸ್ ಮಾಡಿಸಿ ಇನ್ಶೂರೆನ್ಸ್ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಅಂದರೆ ಇದೇ ಕಾರಣಕ್ಕೆ ಏನಾದರೂ ಅವಘಡಗಳು ಸಂಭವಿಸೋದಕ್ಕಿಂತ ಮುಂಚಿತವಾಗಿ ನಾವು ಅಲರ್ಟ್ ಆಗಿರಬೇಕು ಅಂತ ಬೈಕಿಗೆ ಗುದ್ದಿದ್ದಕ್ಕೇನೆ ಅಥವಾ ಬೈಕ್ ಬಂದು ಗುದ್ದಿದ್ದಕ್ಕೇನೆ ಡೋರ್ ಲಾಕ್ ಆಗಿ ಬೆಂಕಿ ಹೊತ್ಕೊಂಡ್ಬಿಡುತ್ತೆ ಬಿಡುತ್ತೆ ಅಂದರೆ ಇನ್ನು ಯಾವ ರೀತಿಯಲ್ಲಿ ಇದರ ಮೇಂಟೆನೆನ್ಸ್ ಇದೆ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ ಇಪ್ಪತ್ತು ಜನರ ಜೀವ ಹೋಯ್ತಲ್ಲ ಈಗ ಏನು ಮಾಡೋದು ಆಂಧ್ರ ಪ್ರದೇಶದಲ್ಲಿ ಖಾಸಗಿ ಬಸ್ ಅಗ್ನಿ ದುರಂತ ಪ್ರಕರಣ ಬಸ್ನಲ್ಲಿ ಇಬ್ಬರು ಮಕ್ಕಳು ಸೇರಿ ಮೂವತ್ತು ಮೂವತ್ತು ಪ್ರಯಾಣಿಕರು ಇದ್ದಂಥ ಮಾಹಿತಿ ಬೈಕಿಗೆ ಬಸ್ ಡಿಕ್ಕಿ ಹೊಡೆದು ದುರಂತ ಸಂಭವಿಸಿದೆ ಬೈಕ್ ಸವಾರ ಕೂಡ ಮೃತಪಟ್ಟಿರುವ ಬಗ್ಗೆ ಮಾಹಿತಿ ಇದೆ ಘಟನೆಯ ಬಗ್ಗೆ ತನಿಖೆಯನ್ನು ನಡೆಸ್ತೇವೆ ಐಜಿ ಕೋಯ್ ಪ್ರವೀಣ್ ಈ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಚಿನ್ನಟೇಕೂರು ಬಳಿ ಆಂಧ್ರ ಐಜಿ ಕೋಯ್ ಪ್ರವೀಣ್ ಮಾಹಿತಿಯನ್ನು ನೀಡಿದ್ದಾರೆ ಮಕ್ಕಳು ಸೇರಿ ಈ ಬಸ್ ನಲ್ಲಿ ಮೂವತ್ತೊಂಬತ್ತು ಪ್ರಯಾಣಿಕರು ಇದ್ರು ಅನ್ನೋದನ್ನ ಹೇಳ್ತಾ ಇದ್ದಾರೆ ಬೈಕಿಗೆ ಬಸ್ ಡಿಕ್ಕಿ ಹೊಡೆದಿದೆ ಈ ಸಂದರ್ಭದಲ್ಲಿ ಬೈಕ್ ನಲ್ಲಿ ಇದ್ದಂತಹ ವ್ಯಕ್ತಿ ಕೂಡ ಸಾವನ್ನಪ್ಪಿದ್ದಾರೆ ಸ್ಥಳದಲ್ಲೇ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಸಿಗ್ತಾ ಇದೆ ಈ ಬಗ್ಗೆ ಅಲ್ಲಿನ ಪೊಲೀಸ್ ಅಧಿಕಾರಿಗಳು ಮಾಹಿತಿಯನ್ನು ಹಂಚಿಕೊಳ್ತಾ ಇದ್ದಾರೆ ಘಟನೆ ಹೇಗಾಯಿತು ಅಂತ ಅಂದ್ರೆ ಬೈಕಿಗೆ ಬಸ್ ಗುದ್ದಿದೆ ಇಮಿಡಿಯೇಟ್ ಆಗಿ ಬಸ್ನ ಡೋರ್ ಲಾಕ್ ಆಗಿದೆ ಬೆಂಕಿ ಹೊತ್ಕೊಂಡಿದೆ ಹಾಗಾಗಿ ಯಾರಿಗೂ ಕೆಳಗಿಳಿಯೋದಕ್ಕೆ ಒಮ್ಮೆಲೆ ಸಾಧ್ಯನೂ ಆಗಿಲ್ಲ ಕೆಲವರು ಎಮರ್ಜೆನ್ಸಿ ಎಕ್ಸಿಟಿಂದ ಹೊರಗೆ ಬಂದಿದ್ದಾರೆ ಕೆಲವರು ಗ್ಲಾಸ್ ಹೊಡೆದು ಹೊರಗಡೆ ಬಂದಿದ್ದಾರೆ ಇನ್ನು ಕೆಲವರಿಗೆ ಹೊರಗೆ ಬರೋಕ್ಕಾಗಿಲ್ಲ ಇದರಿಂದ ಸಜೀವ ದಹನ ಆಗಿರೋದು ಒಂದೇ ಕುಟುಂಬದ ನಾಲ್ವರು ಸಾವನ್ನಪ್ಪಿದ್ದಾರೆ ಅದರಂತೆ ಒಟ್ಟು ಇಪ್ಪತ್ತು ಮಂದಿ ಸಾವನ್ನಪ್ಪಿರೋದು ಇನ್ನುಳಿದ ಇಪ್ಪತ್ತು ಮಂದಿಗೆ ಗಂಭೀರವಾದಂಥ ಗಾಯ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ ఈ లోపల ఏదైతే బ ఈ స్టీల్ లోపల ఉన్నదంతా కూడా హైలీ కంబస్టబుల్ మెటీరియల్ సో దానికి అసలు మరి అది ఇది రోడ్ ట్రాఫిక్ అసోసియేషన్ ఏదైతే ఉంటుందో దీని మీద ఈ ఫైర్ యాక్సిడెంట్ సేఫ్టీ మీద ఒకసారి రివ్యూస్ సీరియస్గానే కొంత టింగ్ ట్యాంక్స్ అన్నీ కూర్చొని ఏంటని లోపల ఎటువంటి నాన్ కం ఒకవేళ యాక్సిడెంటల్ ఫైర్ జరిగితే కనుక ఈ ప్రాణ నష్టం నివారించడానికి ఎటువంటి మెటీరియల్ వాడాలి లేకపోతే లోపల ఏమేమి ఉండాలి దాని మీద ఇంకొంచెం డీప్గా దీని మీద మేధావులు రీసెర్చ్ చేయాల్సి ఉంది ఇది మనకి రెండు వేల పద్నాలుగులో కూడా జస్ట్ మన కర్నూలు బోర్డర్ జస్ట్ దాటిన వెంటనే కూడా ఒక యాక్సిడెంట్ అయింది ముప్పై తొమ్మిది మంది చనిపోయారు సో ఈ బస్సు యాక్సిడెంట్ అంటూ జరిగితే కనుక దానికి ఎడిక్వేట్ ఎస్పెషల్లీ వాల్వో ఏసీ బస్సులో ఎడిక్వేట్ సేఫ్టీ ప్రికాషన్స్ లేవు చూడండి ఇక్కడ పాయింట్ ఆఫ్ ఇంపాక్ట్ ఇక్కడ బైక్ ఫ్యూల్ ట్యాంక్ నుంచి ఇప్పుడు బస్సు డీజిల్ ఇంటాక్ట్ ఉంది ఇంజిన్ ఇంటాక్ట్ ఉంది పాయింట్ ఆఫ్ ఇంపాక్ట్ ఇక్కడ నుంచి స్టార్ట్ అయింది బైక్ ఫ్యూల్ ట్యాంక్ నుంచి ఫైర్ స్టార్ట్ అయింది బస్సులో ఉన్న బస్సు తయారీలో ఉపయోగించిన సామాగ్రి విపరీతమైన కంబస్టబుల్ మెటీరియల్ అవడం వల్ల విత్ ఇన్ మినిట్స్ అంటుకుంది జనం గార్డెన్ ఇద్దరులో ఉంటాం వాళ్ళు తేరుకునే సమయం దొరకలేదు ఇప్పుడు పంతొమ్మిది మంది అయితే ఈ బస్సులో ప్రయాణికులు అయితే మనకి వాళ్ళు సురక్షితంగా ఉన్నారు డ్రైవర్లు ఇద్దరు సురక్షితంగా ఉన్నారు ఒక డ్రైవర్ అయితే మన అదుపులో ఉన్నాడు రెండో డ్రైవర్ ఎక్కడున్నాడో తెలియదు యాజమాన్యంతో కూడా మాట్లాడుతున్నారు ముప్పై తొమ్మిది మంది ప్లస్ ఇద్దరు పిల్లలు ప్రయాణికులు ఉన్నారు దీనిలో ప్రికాషన్స్